ದೇವ ಸರ್ವೇಶ ಪರಬ್ರಹ್ಮನೆಂದು ಆವುದನ್ನು ಜನಮಿಸು ಮಂಕುತಿಮ್ಮ, ಆ ವಿಚಿತ್ರಕ್ಕೆ ನಮಿಸು ಮಂಕುತಿಮ್ಮ. DVಜಿಯವರ ಈ ಅದ್ಭುತ ಸಾಲುಗಳೊಂದಿಗೆ ನಮ್ಮೆಲ್ಲ ಕಷ್ಟಗಳನ್ನ ಮಂಜಿನಂತೆ ಕರಗಿಸುವಂಥ ಶ್ರೀ ಮಂಜುನಾಥೇಶ್ವರನನ್ನ ಎಲ್ಲ ಹೃದಯ ಮಂದಿರದಲ್ಲಿ ಧ್ಯಾನಿಸ್ತಾ, ಬಹುಶಃ ಈ ನಾಡಿನಲ್ಲಿ ಸಕಾಲಕ್ಕೆ ಮಳೆ ಬೆಳೆ ಉತ್ತಮವಾಗಿ ಆಗ್ತಾ ಇದೆ ಅಂದ್ರೆ ಬಹುಶಃ ಈ ಪುಣ್ಯ ಭೂಮಿಯಲ್ಲಿ ಅವತರಿಸಿರುವಂತಹ ಮಳೆ ರಾಜೇಂದ್ರ ಮಹಾಸ್ವಾಮಿಗಳ ಒಂದು ಏನು ಪರಂಪರೆ ಇದೆಯಲ್ಲ, ಇಲ್ಲಿ ಆಸೀನರಾದಂತಹ ಉಭಯ ಶ್ರೀಗಳ ಪಾದಕ್ಕೆ ಹಣೆಮಣೆದು, ಹಾಗೆ ವೇದಿಕೆಯ ಮೇಲೆ ವಿರಾಜಮಾನರಾದಂತಹ ಎಲ್ಲ ಗಣ್ಯಮಾನ್ಯರೇ, ಹಾಗೆ ವೇದಿಕೆಯ ಮುಂಭಾಗದಲ್ಲಿ ನೆರೆದಿರುವಂತಹ ಎಲ್ಲ ಪಾಲಕ ಪೋಷಕರೇ, ವಿದ್ಯಾರ್ಥಿಗಳೇ, ವಿದ್ಯಾರ್ಥಿನಿಯರೇ, ತಮ್ಮೆಲ್ಲರ ಅಂತರಾತ್ಮದಲ್ಲಿ ಪ್ರಜ್ವಲಿಸುತ್ತಿರುವಂತಹ ಆತ್ಮಜ್ಯೋತಿಗೆ ನನ್ನ ಭಕ್ತಿಯ ಶರಣು ಸಮರ್ಪಣೆ. ಬಹುಶಃ ಈ ಒಂದು ಶ್ರೀ ಮಂಜುನಾಥ ಹಿರಿಯ ಪ್ರಾಥಮಿಕ ಶಾಲೆಯ ಈ ವಾರ್ಷಿಕ ಸ್ನೇಹ ಸಮ್ಮೇಳನ ಈ ಇಷ್ಟೊಂದು ಅದ್ಧೂರಿತನದಿಂದ ಮಕ್ಕಳಲ್ಲಿರುವಂತಹ ಒಂದು ಪ್ರತಿಭೆಯನ್ನ ಕಣ್ತುಂಬಿಕೊಳ್ಳಿಕ್ಕೆ ಆಗಮಿಸಿರುವಂತಹ ಇಂಥ ಒಂದು ಅಪರೂಪದ ಕಾರ್ಯಕ್ರಮದಲ್ಲಿ ಸಾಕ್ಷಿಯಾದಂತಹ ತಮ್ಮೆಲ್ಲರನ್ನ ಉದ್ದೇಶಿಸಿ ಒಂದಷ್ಟು ವಿಚಾರಗಳನ್ನ ಹೇಳ್ಬೇಕಂದ್ರೆ, ಅರಿವು ಮೊಳೆತು ಬೆಳೆಯುವುದು ನೋಡ ಇಳೆಯೊಳಗದೊಂದು ಸೊಗ ಮಂಕುತಿಮ್ಮ ಅಂತ ಹೇಳಿದ್ದಾರೆ. ಬಹುಶಃ ನಮ್ಮ ಮಕ್ಕಳಲ್ಲಿರುವಂತಹ ಪ್ರತಿಭೆಯನ್ನ, ನಮ್ಮ ಮಕ್ಕಳಲ್ಲಿರುವಂತಹ ಜ್ಞಾನವನ್ನ, ನಮ್ಮ ಮಕ್ಕಳಲ್ಲಿ ಆಗ್ತಾ ಇರುವಂತಹ ಒಂದಷ್ಟು ಬೆಳವಣಿಗೆಯನ್ನ ಕಣ್ತುಂಬಿಕೊಳ್ಳೋದಿದೆಯಲ್ಲ, ಇಂಥ ಒಂದು ಸಂತೃಪ್ತಿ, ಸುಖ ದೊಡ್ಡ ಭಾಗ್ಯ ಅಂತ ನಾನಿಲ್ಲಿ ಹೇಳಕ್ಕೆ ಇಷ್ಟಪಡ್ತಾ ಇದ್ದೇನೆ. ಬಹುಶಃ ಇವತ್ತು ಪ್ರತಿಯೊಂದು ಮಗುನೂ ಕೂಡ ಶಿಕ್ಷಣವನ್ನ ಪಡೀಲೇಬೇಕು. ಶಿಕ್ಷಣ ಪಡೆಯುವಂಥದ್ದು ಆ ಮಗುವಿನ ಹಕ್ಕು. ಯಾಕೆ ಶಿಕ್ಷಣವನ್ನ ಪಡಿಬೇಕಂದ್ರೆ, ಶಿಕ್ಷಣದಿಂದ ಜ್ಞಾನ, ಜ್ಞಾನದಿಂದ ಅನುಭವ, ಅನುಭವದಿಂದ ಆ ಮಗುವಿನ ಭವಿಷ್ಯ ಉಜ್ವಲವಾಗುತ್ತೆ ಅನ್ನುವಂತಹ ಒಂದು ದೊಡ್ಡದಾದಂತಹ ಒಂದು ಗುರಿ, ಉದ್ದೇಶ ಶಿಕ್ಷಣದಿಂದ ನಮ್ಮ ಮಕ್ಕಳಿಗೆ ದೊರೀತಾ ಇದೆ. ಬಹುಶಃ ನಾವು ಎಲ್ಲ ನೋಡಿದ್ವಿ, ಮಕ್ಕಳ ಒಂದಷ್ಟು ಚಟುವಟಿಕೆಗಳಲ್ಲಿ ಅವರು ಪ್ರಶಸ್ತಿಯನ್ನ ಪಡೆದುಕೊಂಡಾಗ ಎಲ್ಲ ತಂದೆ ತಾಯಿಗಳು ಎಷ್ಟೊಂದು ಸಂಭ್ರಮ ಪಡ್ತಾ ಇದ್ರು. ಯಾಕೆಂದ್ರೆ ಮಕ್ಕಳಲ್ಲಿ ಈ ರೀತಿಯಾದಂತಹ ಜ್ಞಾನದ ಬೆಳವಣಿಗೆಯನ್ನ ನೋಡ್ತಾ ನೋಡ್ತಾ ಸಂತೃಪ್ತಿಯನ್ನ ಕಾಣಲ್ಲಿ ಎಲ್ಲಾ ರೀತಿಯಂತಹ ಬೆಳೀತಾ ಇದೆ. ಆದಾಗ್ಯೂ ಕೂಡ ಒಂದಷ್ಟು ನಾವು ಮಕ್ಕಳನ್ನ ಬೆಳವಣಿಗೆ ಮಾಡುವಾಗ ತಂದೆ ತಾಯಿಗಳು ಯೋಚನೆ ಮಾಡಬೇಕು. ಯಾಕಂದ್ರೆ ಬರೆದ ಅಕ್ಷರ ತಪ್ಪಾದರೆ ತಿದ್ದಬಹುದು, ಬದುಕು ತಪ್ಪಾದರೆ ತಿದ್ದಲಿಕ್ಕೆ ಸಾಧ್ಯ ಇಲ್ಲ. ಬರೆದ ಅಕ್ಷರ ತಪ್ಪಾದರೆ ತಿದ್ದಬಹುದು, ಆದ್ರೆ ಬದುಕು ತಪ್ಪಿದ್ರೆ ತಿದ್ದಕ್ಕೆ ಸಾಧ್ಯ ಇಲ್ಲ. ಅವರ ಬದುಕು ಪರಿಪೂರ್ಣವಾಗಬೇಕಾದ್ರೆ ನಮ್ಮ ಮಕ್ಕಳಿಗೆ ದೈಹಿಕವಾಗಿ, ಮಾನಸಿಕವಾಗಿ, ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ, ಭಾವನಾತ್ಮಕವಾಗಿ ಸರ್ವತೋಮುಖವಾದಂತ ಅಭಿವೃದ್ಧಿಯಾದಂತ ಪರವಾದಂತ ಶಿಕ್ಷಣವನ್ನ ನೀಡಬೇಕು. ಅಂತ ಶಿಕ್ಷಣವನ್ನ ಇವತ್ತು ಮಂಜುನಾಥ ಈ ಒಂದು ಶಾಲೆ ನಿಮ್ಮೆಲ್ಲ ಮಕ್ಕಳಿಗೆ ಕೊಟ್ಟಿದೆ ಅನ್ನುವಂಥದ್ದನ್ನ ನಾವಿಲ್ಲಿ ಕಾಣ್ಬೋದು. ಹಾಗಾಗಿ ಜೋರಾದ ಚಪ್ಪಾಳೆಯ ಮೂಲಕ ಆ ಒಂದು ಸಂಸ್ಥೆಗೆ ನಾವು ಅಭಿನಂದನೆಗಳನ್ನ ಸಲ್ಲಿಸಲೇಬೇಕು. ಬಹುಶಃ ನಾನು ಇಲ್ಲಿ ಒಂದು ಮೂರು ವಿಚಾರಗಳನ್ನ ಈ ಸಂದರ್ಭದಲ್ಲಿ ಗಮನಿಸಿದೆ. ಇವತ್ತು ಶಿಕ್ಷಣದ ಮೂಲ ಉದ್ದೇಶ ಏನು ನಾವೆಲ್ಲ ಅನ್ಕೊಂಡಿದ್ವಿ. ಶಿಕ್ಷಣವನ್ನ ಪಡೆದುಕೊಳ್ಳೋದಂದ್ರೆ ಒಂದು ದೊಡ್ಡದಾದಂತ ಹುದ್ದೆಯನ್ನ, ಒಂದು ಅಧಿಕಾರವನ್ನ ಪಡೆದುಕೊಂಡು ಒಂದು ಸಮೃದ್ಧವಾದ ಶ್ರೀಮಂತವಾದಂತ ಒಂದು ಜೀವನವನ್ನ, ವೈಭವಯುತವಾದಂತ ಜೀವನವನ್ನ ನಡೆಸಬೇಕು ನಮ್ಮ ಮಕ್ಕಳು ಅನ್ನುವಂತ ಒಂದು ದೊಡ್ಡ ಆಸೆ, ಕನಸು ನಮ್ಮೆಲ್ಲ ಪಾಲಕರಲ್ಲಿ ಇರುತ್ತೆ. ಯಾಕಂದ್ರೆ ನಾವು ಪಟ್ಟಂತ ಕಷ್ಟವನ್ನ ನಮ್ಮ ಮಕ್ಕಳು ಪಡಬಾರ್ದು, ನಾವು ಪಟ್ಟಂತ ನೋವುಗಳನ್ನ ನಮ್ಮ ಮಕ್ಕಳು ಪಡಿಬಾರ್ದು. ಅವರ ಮಕ್ಕಳು, ನಮ್ಮೆಲ್ಲ ಮಕ್ಕಳ ಭವಿಷ್ಯ ಉಜ್ವಲವಾಗಬೇಕು. ಯಾವತ್ತಿಗೂ ಅವರಿಗೆ ಕಷ್ಟ, ನೋವು ಅನ್ನುವಂಥದ್ದು ಬರಲೇಬಾರ್ದು ಅನ್ನುವಂಥ ದೃಷ್ಟಿಯಿಂದ ಇವತ್ತು ಮಕ್ಕಳಿಗಾಗಿ ಆಸ್ತಿ ಮಾಡೋದು ಬೇಡ, ಮಕ್ಕಳನ್ನೇ ಆಸ್ತಿಯಾಗಿ ಮಾಡೋಣ ಅನ್ನುವಂಥ ಕಂಕಣಬದ್ಧವಾಗಿ ಶ್ರಮ ಸಂಸ್ಕೃತಿಯ ಮೂಲಕ ದುಡಿತಾ ಇರುವಂತ ಎಲ್ಲ ಪಾಲಕರಿಗೂ ಕೂಡ ಒಂದು ಜೋರಾದ ಚಪ್ಪಾಳೆ ಮೂಲಕ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಬಂಧುಗಳೇ, ಗಿಡವಾಗಿ ಬಗ್ಗದು ಮರವಾಗಿ ಬಗ್ಗೀತೆ ಅನ್ನುವಂಥ ಒಂದು ಗಾದೆ ಮಾತು ನಮ್ಮೆಲ್ಲರಿಗೂ ಕೂಡ ಕೇಳಿದ್ದೀವಿ. ಇವತ್ತು ನಮ್ಮ ಮಕ್ಕಳಲ್ಲಿ ಉತ್ತಮವಾದಂತಹ ಅಂಕಗಳನ್ನ ಪಡ್ಕೊಂಡ್ರು, ತಮ್ಮಲ್ಲಿರುವಂತಹ ಪ್ರತಿಭೆಯನ್ನ ತೋರಿಸಿದ್ರು, ಸಂತೋಷ. ಇದರ ಜೊತೆಯಲ್ಲಿ ನಾವೊಂದಷ್ಟು ವಿಚಾರಗಳನ್ನ ಮಾಡಬೇಕು. ನಮ್ಮ ಮಕ್ಕಳು ಶಿಕ್ಷಣವನ್ನ ಪಡೆದುಕೊಂಡ ಮೇಲೆ ಅವರ ಒಂದು ವ್ಯಕ್ತಿತ್ವ ಹೇಗೆ ರೂಪುಗೊಳ್ತಾ ಇದೆ ಅನ್ನುವಂಥದ್ದನ್ನು ನಾವು ನೋಡ್ಬೇಕು. ಬಹುಶಃ ನೋಡ್ತೀವಿ ನಾವು. ಇವತ್ತು ಶಿಕ್ಷಣ ಯಾಕೆ ಬೇಕಂದ್ರೆ, ಕುವೆಂಪು ಅವರು ಒಂದ್ ಕಡೆ ಹೇಳ್ತಾರೆ, ಹುಟ್ಟಿದ ಪ್ರತಿಯೊಂದು ಮಗುನು ಕೂಡ ವಿಶ್ವ ಮಾನವನಾಗಿರ್ತಾನೆ, ಆದ್ರೆ ಬೆಳೀತಾ ಬೆಳೀತಾ ಅಲ್ಪ ಮಾನವನಾಗಿ ಬದಲಾಗ್ತಾನೆ. ಈ ಅಲ್ಪ ಮಾನವನನ್ನ ಮತ್ತೆ ವಿಶ್ವ ಮಾನವನನ್ನಾಗಿ ರೂಪಿಸುವಂತ ಬಹುದೊಡ್ಡ ಜವಾಬ್ದಾರಿ ಯಾವ್ದಕ್ಕೈತಂದ್ರೆ ಶಿಕ್ಷಣಕ್ಕೈತೆ. ಅಂತ ಶಿಕ್ಷಣ ಯಾರ ಮೂಲಕ ಬರುತ್ತಂದ್ರೆ ಗುರು ಮುಖೇನ ಬರ್ತೈತಿ. ಅದಕ್ಕೆ ಹೇಳ್ತಾರೆ ನ ಗುರು ಅಧಿಕಂ ಅಂತ. ನಮ್ಮ ಮಕ್ಕಳಿಗೆ ಗುರುವಿನ ಬಗ್ಗೆ ಭಕ್ತಿ ಗೌರವ ಬರಬೇಕು. ಹಾಗೆ ತಂದೆ ತಾಯಿಗಳ ಬಗ್ಗೆನೂ ಕೂಡ ಭಕ್ತಿ ಬರಬೇಕು, ಗೌರವ ಬರಬೇಕು. ಜೊತೆಗೆ ತನಗಿಂತ ದೊಡ್ಡವರು ಯಾರೇ ಇರಲಿ, ಎನಗಿಂತ ಕಿರಿಯರಿಲ್ಲ, ಶಿವಭಕ್ತರಿಗಿಂತ ಹಿರಿಯರಿಲ್ಲ ಅನ್ನುವ ಹಾಗೆ ನಮ್ಮ ಮಕ್ಕಳಿಗೆ ಯಾರೇ ಅವರಿಗಿಂತ ದೊಡ್ಡವರು ಬಂದರೂ ಕೂಡ ಗೌರವ ಭಕ್ತಿಯನ್ನು ಕೊಡುವಂತ ಪರಂಪರೆಯಲ್ಲಿ ನಮ್ಮ ಮಕ್ಕಳು ಬೆಳಿಬೇಕು. ಬಹುಶಃ ನೋಡ್ತೀವಿ ನಾವು, ವಿಶ್ವ ಮಾನವನಾಗಿರುವಂತ ಮಕ್ಕಳು ಅಲ್ಪ ಮಾನವರು ಯಾಕೆ ಆಗ್ತಾರೆ ಅಂದ್ರೆ, ಬಹುಶಃ ಹುಟ್ಟಿದ ಮಗು ತನ್ನ ಆಸೆಯನ್ನ ಹೇಗೆ ಪೂರೈಸ್ಕೊತಂದ್ರೆ ನೋಡ್ಬೋದು, ಮಗು ಚಿಕ್ಕದಿದ್ದಾಗ ಅಳ್ತಾ ಅಳ್ತಾ ತಾಯಿಗೆ ನನಗೆ ಹಸಿವಾಗಿದೆ ಹಾಲನ್ನು ಕೊಡುವಂತ ಅಳುವಿನ ಮೂಲಕ ವ್ಯಕ್ತಪಡಿಸತ್ತೆ. ಆಗ ತನ್ನ ತಾಯಿ ಯೋಚನೆ ಮಾಡ್ತಾಳೆ, ಮಗು ಅಳಾಕತ್ತೈತಿ, ಅದಕ್ಕೇನೋ ಬೇಕಾಗೈತಿ, ಕೊಡ್ತೈತಿ, ಕೊಡೋಣ ಅಂತ ತಿಳ್ಕೊಂಡು ತಾಯಿ ತನ್ನ ಅಮೃತವಾದಂತಹ ಎದೆ ಹಾಲನ್ನ ಕೊಡ್ತಾಳೆ. ಆದ್ರೆ ಮಗು ತಿಳ್ಕೊತೈತಿ, ನನಗೇನಾದ್ರೂ ಆಸೆ ಆದ್ರೆ, ನನಗೇನಾದ್ರೂ ಬೇಕಾದ್ರೆ ನಾನು ಈ ರೀತಿ ಹತ್ರ ನನಗೆ ಸಿಗತೈತಿ ಅನ್ನುವಂಥದ್ದು ಎಳವೆಯಲ್ಲೇ ಆ ಮಗುವಿಗೆ ಗೊತ್ತಾಗತ್ತೆ. ಆಗ ಮುಂದೆ ಬರ್ತಾ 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 ಮಗು ಏನ್ ಮಾಡುತ್ತ, ತಾನು ಏನೇನು ಆಸೆ ಪಡ್ತೈತಲ್ಲ ಅದನ್ನೆಲ್ಲವನ್ನ ಬೇಕು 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 ಅಂತ ತಿಳ್ಕೊಂಡು ಹಠ ಹಿಡಿಯಕ್ ಚಾಲೂ ಮಾಡತ್ತೆ. ನೋಡ್ಬೋದು ನೀವು, ಮನೆಯಲ್ಲಿ ಒಂದು ಮೂರು ಮಕ್ಕಳಿದ್ರ ಮೂರು ಮಕ್ಕಳಲ್ಲಿಯೂ ಒಂದೇ ರೀತಿಯಾದಂತ ವ್ಯಕ್ತಿತ್ವ ಇರೋದಿಲ್ಲ. ಒಂದು ಮಗು ಬಹಳ ಸಮಾಧಾನ ಆಗಿರ್ತೈತಿ. ಬಹುಶಃ ನಮ್ಮ ಕಿರಿಯ ಪೂಜ್ಯರನ್ನ ನೋಡಿದಾಗ ನನಗಿಷ್ಟು ಸಂತೋಷ ಆತಲ್ಲ, ಎಂತ ಒಂದು ಕಾಂತಿ, ತೇಜಸ್ಸು, ಆ ಮುಖದ ಭಾವ, ಹಾಗೆ ಅವರ ಒಂದು ಸಹನೆ, ತಾಳ್ಮೆ, ನಿಜವಾಗ್ಲೂ ಈ ರೀತಿಯಾದಂತ ಗುಣಗಳು ನಮ್ಮ ಮಕ್ಕಳಲ್ಲಿ ಬರಬೇಕು, ನಮ್ಮ ಮಕ್ಕಳಲ್ಲಿ ಬರಬೇಕು. ಯಾಕಂದ್ರೆ ಮಕ್ಕಳಲ್ಲಿ ಒಂದಷ್ಟು ಸಂತೃಪ್ತಿ ಅನ್ನುವಂಥದ್ದು ಕಾಣಬೇಕು. ಮಗು ಏನ್ ಮಾಡುತ್ತೆ, ನಾನು ಅಲ್ಲಲ್ಲಿ ನೋಡ್ತಾ ಇದ್ದೆ, ಇವತ್ತು ನೋಡ್ರಿ ಇಲ್ಲಿ ಇಷ್ಟೆಲ್ಲ ಬಳಗ ಕೂಡಿವಿ, ಎರಡೇ ಎರಡು ಅಂಗಡಿ ಬಂದಾವ ಇಲ್ಲಿ. ಒಂದು ಐಸ್ ಕ್ರೀಮ್ ಅಂಗಡಿ ಬಂದೈತಿ, ಇನ್ನೊಂದು ಏನದ ರೀ ಕುರ್ಕುರಿ, ಅವು ಏನೇನು ಮಕ್ಕಳಿಗೆ ಬೇಕು ಅದು ಬಂದೈತಿ. ಯಾವ್ದಾದ್ರು ಒಂದು ಪುಸ್ತಕಾಲಯ ಬಂದೈತೇನ್ರಿ ಇಲ್ಲಿ? ಇಲ್ಲ. ಯಾಕಂದ್ರೆ ಅವ್ರಿಗೆ ಗೊತ್ತು, ಇಲ್ಲಿ ಬಂದ್ರೆ ನಮಗ್ ವ್ಯಾಪಾರ ಆಗತ್ತ. ಆರಂಭದಲ್ಲೇ ನಾವು ನಮ್ಮ ಮಕ್ಕಳಿಗೆ ಉತ್ತಮ ಸಂಸ್ಕಾರವನ್ನ ನೀಡಿ, ಇವತ್ತು ಸ್ಪರ್ಧಾ ಜಗತ್ತದ ಪ್ರತಿಯೊಂದು ಮಗುನು ಕೂಡ ಅಂಕಗಳಿಗೆ ಜೋತ್ ಬೀಳಲೇಬೇಕು, ಅಂಕ ಹೆಚ್ಚಿ ಪಡಿಲೇಬೇಕು. ಅಕಸ್ಮಾತ್ ಆಗಿ ಅಂಕಗಳಲ್ಲಿ ಕಡಿಮೆ ತಗೊಂಡ್ರು ಚಿಂತೆ ಇಲ್ಲ, ಅಂಕ ಕಡಿಮೆ ಬಂದ್ರು ಚಿಂತೆ ಪಡಬೇಡ್ರಿ. ನಿಮ್ಮ ಮಕ್ಕಳು ಅಂಕಗಳಿಗಿಂತ ವ್ಯಕ್ತಿತ್ವವನ್ನ ಹೆಂಗೆ ರೂಪಿಸ್ಕೊಂಡಾರೆ, ನಿಮಗೆ ಯಾವ ರೀತಿ ಆ ಮಗು ಸಹನೆ, ವಿನಯ, ಹಿರಿಯರಿಗೆ ಗೌರವ. ಆಗ್ಲೇ ಹೇಳಿದ್ನಲ್ಲ ನಾನು, ಮೂರು ವಿಚಾರಗಳನ್ನ ಇಲ್ಲಿ ನೋಡಿದೆ. ನಮ್ಮ ಸನಗಿನ್ ಸರ್ಗೆ ಸ್ವಾಗತ ಕೋರನ ಅವ್ರ ಇಡೀ ಸಭೆಗೆ ಮತ್ತು ತಮಗೆ ಶಿರಬಾಗಿ ನಮಸ್ಕಾರ ಮಾಡಿದ್ರು. ಜೋರಾದ ಚಪ್ಪಾಳೆ ಕೊಡ್ರಿ ಅವ್ರಿಗೆ. ಯಾಕಂದ್ರೆ ಇವತ್ತು ನಮ್ಮ ಮಕ್ಕಳಲ್ಲಿ ಬಾಗು ಗುಣ ಬರಬೇಕು. ಬಾಗು ಗುಣ ಬಂದ್ರೆ ಬಾಳ್ತತಿ, ಬೀಗು ಗುಣ ಬಂದ್ರೆ ಬಿದ್ದು ಹೋಗುತ್ತೆ. ಇವತ್ತು ನಮ್ಮ ಮಕ್ಕಳಲ್ಲಿ ಬಾಗು ಗುಣ ಬರ್ಬೇಕಂದ್ರೆ ನಾವು ಕೂಡ ಮಕ್ಕಳಲ್ಲಿ ನಯ ವಿನಯವನ್ನ ಪ್ರಾರಂಭದಲ್ಲೇ ಕಾಣಬೇಕು. ಯಾರ ಮನೆಗೆ ಬಂದ್ರೆ ಬರ್ರಿ ಅಂತ ಹೇಳ್ಕೊಂಡು ಗೌರವ ಕೊಟ್ಟು ಅವರಿಗೆ ಪ್ರೀತಿಯಿಂದ ಮಾತನಾಡಿಸುವಂತ ಕಲೆಯನ್ನು ಕೂಡ ನಮ್ಮ ಮಕ್ಕಳಿಗೆ ಕಲಿಸ್ಬೇಕು. ಇನ್ನು ಎರಡನೇ ಗುಣವನ್ನ, ಎರಡನೇ ಒಂದು ವಿಚಾರ ಇಲ್ಲಿ ಗೊತ್ತಾಯ್ತು. ನಮ್ಮ ನರಸಣ್ಣವ್ರ ಸರ್ ಅವರು, ನಾನು ಕೇಳಿದ ಬಹಳ ಆಶ್ಚರ್ಯ ಆಯ್ತು. ಇವತ್ತು ನೋಡ್ರಿ, 1 ರೂಪಾಯಿ ನಾವು ಎದಕ್ಕಾರ ದಾನ ಮಾಡ್ಬೇಕಾದ್ರೆ, ಧರ್ಮ ಮಾಡ್ಬೇಕಾದ್ರೆ ಹಿಂದ ಮುಂದೆ ನೋಡ್ತೀವಿ. ಆದ್ರೆ ಶ್ರೀ ಹುಚ್ಚೇಶ್ವರ ವಿದ್ಯಾಸಂಸ್ಥೆಗೆ ಭೂದಾನ ಮಾಡಿದಂತ ಪುಣ್ಯಾತ್ಮರು ಇವತ್ತು ನಮ್ಮ ಮುಂದಿದ್ದಾರೆ. ಇದ್ರ ಮೂಲಕ ನಮಗೆ ಏನು ಗೊತ್ತಾಗತ್ತಂದ್ರೆ, ಅವ್ರು ಅಂದ್ರು, ಸರ ಆಸ್ತಿ ಇವತ್ತಿರುತ್ತ ಹೊಕ್ಕತಿ, ಇವತ್ತು ನಾನು ನನ್ನ ಉಸಿರು ಹೋದ್ರೂ ಕೂಡ ಹೆಸರು ಉಳಿಯುವಂತ ಕೆಲಸ ಮಾಡ್ಬೇಕ್ರಿ, ಅದರ ಮೂಲಕ ನನ್ನ ಮಕ್ಕಳಿಗೆ ಶಿಕ್ಷಣ ಸಿಗುತ್ತಲ್ಲ, ಇದಕ್ಕಿಂತ ದೊಡ್ಡ ಸೌಭಾಗ್ಯ ಬೇರೆ ಯಾವುದೂ ಇಲ್ಲ ಅನ್ನುವಂತ ಮಾತನ್ನ ಹೇಳಿದ್ರಲ್ಲ, ಎಂಥ ಮಾತು ಇದು! ಬರಬೇಕು ಶಿಕ್ಷಣದಿಂದ. ಯಾಕಂದ್ರೆ ನಿಜಗುಣ ಶಿವಯೋಗಿಗಳು ಹೇಳ್ತಾರೆ ಒಂದ್ ಕಡೆ, ಸ್ನೇಹಿತರನ್ನು ಕೂಡಿಸು, ದುರ್ಗುಣಗಳನ್ನು ಕಳೆ, ಸಂತೋಷವನ್ನು ಗುಣಿಸು, ದುಡಿದದ್ದನ್ನು ಬಾಗಿಸು. ಗಗೆ ಹತ್ತಿದ ಬೆಂಕಿ ಆಗಬಾರದು, ಕಲ್ಲಿದ್ದಲಿನ ಕಾವಾಗಬೇಕು ಅಂತ. ಕಲ್ಲಿದ್ದಲಿನ ಕಾವಾಗುವಂತ ಉತ್ಸಾಹ ನಿಮ್ಮ ಮಕ್ಕಳಲ್ಲಿ ನಿರಂತರವಾಗಿರಲಿ. ನಿಮ್ಮ ಮಕ್ಕಳ ಏನು ನಿಮ್ಮ ಆಸೆ ಇಟ್ಟಿರಿ, ಆ ಆಸೆಯನ್ನ ನೆರವೇರಿಸುವಂತ ಸದ್ಬುದ್ಧಿಯನ್ನ ಶ್ರೀ ಮಂಜುನಾಥ ಹಾಗೆ ಮಳೆ ರಾಜೇಂದ್ರ ಮಹಾಗುರುಗಳು ನಿಮ್ಮ ಮಕ್ಕಳೆಲ್ಲರಿಗೂ ಕೂಡ ಕರುಣಿಸಲಿ, ಅವರ ಭವಿಷ್ಯ ಉಜ್ವಲವಾಗಲಿ ಅನ್ನುವಂತಹ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಹಾಗೆ ಈ ಒಂದು ವೇದಿಕೆಯಲ್ಲಿ ನನಗೆ ಮಾತನಾಡಲಿಕ್ಕೆ ಅವಕಾಶ ಕೊಟ್ಟ.